ಇದು ಒಂದು ವರ್ಷ ಹೋರಾಟ ಅಲ್ಲ. ಯಾಕಂತಂದ್ರೆ ಈ ವರ್ಷ ಹೋರಾಟ ಮಾಡಿದ್ರೆ ಇನ್ನು ಕಾಯಂ ಫಿಕ್ಸ್ ಆತ ಅನ್ನುವಂಗಿಲ್ಲ. ಪ್ರತಿ ವರ್ಷ ಬದಲಾವಣೆ ಆಗೋದು ಹೋಗಿರ್ತಾವ. ಸಕ್ಕರೆ ದರ ಬದಲಾವಣೆ ಆಕೈತಿ, ಮೊಲಾಸಿಸ್ ದರ ಬದಲಾವಣೆ ಆಕೈತಿ, ಸ್ಪಿರಿಟ್ ದರ ಬದಲಾವಣೆ ಆಕೈತಿ. ಹಿಂಗಾಗಿ ಪ್ರತಿ ವರ್ಷ ನಮ್ಮ ರೈತರು ಬೀದಿಗೆ ಬರಲೇಬೇಕು, ಹೋರಾಟ ಮಾಡಲೇಬೇಕು ಅಂತ ಒಂದು ಸ್ಥಿತಿ ಇವತ್ತು ಬಂದದ. ಒಂದು ವೈಜ್ಞಾನಿಕ ತಳಹದಿ ಮೇಲೆ ಚರ್ಚೆನ ಆಗುವಲ್ಲ. ಯಾವ ಚರ್ಚೆ ಆದ್ರೂ ತಿಳಿದ್ರು ತಿಳಿದಂಗ ಇರ್ತಾರೆ ಕೆಲವು ಮಂದಿ, ಗೊತ್ತಾಗಿ ಗೊತ್ತಾಗಲ್ದಂಗೂ ಇರ್ತಾರೆ. ಹೀಗಾಗಿ ರೈತರು ನಿರಂತರ ಹೋರಾಟ ಮಾಡಬೇಕಾದಂತ ಅನಿವಾರ್ಯ ಸ್ಥಿತಿಗೆ ನಾವು ಸಿಕ್ಕಿದೀವಿ. ಈಗ ಒಂದು ನನಗೆ ಪ್ರಾರಂಭದಾಗ ಹೇಳಿದ್ರು, ನಾನು ಬೇರೆದವ್ರನ್ನ ಟೀಕಾ ಮಾಡೋಕ್ಕಿಂತ ಮೊದಲು ನಮ್ಮದು ನಾವು ಕೇಂದ್ರ ಸರ್ಕಾರದ ಏನದ ಅದನ್ನ ಸ್ಪಷ್ಟಪಡಿಸ್ಬಿಡ್ತೇನೆ. 9.5 ರಿಕವರಿ ಇತ್ತು, 10.25 ಬಂದದಾರ, ಅದು ಜಾಸ್ತಿ ಆಗ್ಯದ. ಅದನ್ನ 9.5ಗೆ ತರಬೇಕನ್ನುವಂಥದ್ದು ಅವ್ರ ಆಗ್ರಹ ಅದ. ಕೇಂದ್ರ ಸರ್ಕಾರ ಒಂದು ಒಕ್ಕೂಟ ವ್ಯವಸ್ಥೆ ಒಳಗದ, ಎಲ್ಲನೂ ತಾನ ಡಿಸಿಷನ್ ತಗೋತೈತೆ ಅಂತಲ್ಲ. ದೇಶದೊಳಗೆ ಎಷ್ಟು ರಾಜ್ಯಗಳದಾವ ಆಯಾ ರಾಜ್ಯ ಸರ್ಕಾರಗಳು ಅಲ್ಲಿ ಅಧಿಕಾರಿಗಳು ಕೊಟ್ಟಂತ ವರದಿಯ ಮೇಲೆ ಮತ್ತು ಹಿಂದಿನ ವರ್ಷದ ಅನುಭವದ ಆಧಾರದ ಮೇಲೆ ಮುಂದಿನ ವರ್ಷದ ನಿರ್ಣಯವನ್ನು ಅವ್ರು ಮಾಡ್ತಾರೆ. ಇಷ್ಟು ವರ್ಷ ಅಲ್ಲಿ ಎಲ್ಲೋ ಫೇಲ್ ಆಗೈತೆ ಅಂತ ನನಗೂ ಅನ್ಸಾಕತೈತೆ. ಯಾಕಂತಂದ್ರೆ ಇದನ್ನ ಎಲ್ಲೋ ಕನ್ವಿನ್ಸ್ ಮಾಡುವಲ್ಲಿ ವಿಫಲ ಆಗಿದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು ಅನ್ನುವಂಥದ್ದು ನನ್ನ ಗಮನಕ್ಕೂ ಬರ್ತಾ ಇದೆ. ಆದ್ರೂ ಏನ್ ಬಹಳ ಫರಕ್ ಆಗಿಲ್ಲ. ಚುನಾಪ್ ಅವ್ರು ಹೇಳಿದಂಗ ಈಗ 341 ರೂಪಾಯಿ ಪರ್ ರಿಕವರಿ ಬರ್ತದೆ ಚುನಾಪ್. ಈಗ ಇವತ್ತಿನ ರೇಟ್ ಏನು 341 ಬರ್ತದ, ಅದು 368 ಆಗಿತ್ತು ಅಂದ್ರೆ 27 ರೂಪಾಯಿ ಡಿಫ್ರೆನ್ಸ್ ಆಗ್ತದೆ. ಈಗ ಏನ್ ನೀವು 0.75 ಡಿಫ್ರೆನ್ಸ್ ಆಗ್ತದ, ಬರೀ ಒಂದ್ ರಿಕವರಿಗೆ 27 ಡಿಫ್ರೆನ್ಸ್ ಆಗ್ತದ. 10 ರಿಕವರಿ ಅಂದ್ರೆ ಸುಮಾರು 270 ರೂಪಾಯಿ ನಮ್ಗೆ ಫರಕ್ ಆಗ್ಬೋದು ಅನ್ನುವಂಥದ್ದು ಒಂದು ಹೇಳಿಕೆ. ಆದ್ರೆ ಒಂದು ಕೇಂದ್ರ ಸರ್ಕಾರ ಕೇವಲ ಇಷ್ಟ ಮಾಡಿಬಿಟ್ಟಿಲ್ಲ, ಪ್ರತಿ ವರ್ಷ FRP ನಾವು ನಿಗದಿ ಮಾಡತ್ತೀವಿ. 2014ರಿಂದ ಏನ್ ಬಂದೀವಿ ಅಲ್ಲಿಂದ ಇಲ್ಲಿ ತನಕ ನೀವು ಚೆಕ್ ಮಾಡ್ರಿ, ಪ್ರತಿ ವರ್ಷ FRP ಬಗ್ಗೆ ಪರಿಶೀಲನೆ ಮಾಡ್ತಾ ಮಾಡ್ತಾ ಹೆಚ್ಚು ಮಾಡ್ಕೋತಾ ಹೊಂಟಿವಿ. ಅಲ್ಲಲ್ಲ ಅಂತ ಹೇಳತ್ತೀನಿ ನಾನು. ಹಿಂದಿನ ತಡಿಯಪ್ಪ, ಈ ಪ್ರಶ್ನೋತ್ತರ ಅಲ್ಲಿದ, ಆಮೇಲೆ ನೀವು ಹೊರಗೆ ಬಂದು ನಿಮ್ಗೆ ಏನ್ ಎಲ್ಲ ಹೇಳ್ತೇನೆ. ಒಂದು ಹಿಂದಿನ ಸರ್ಕಾರಗಳದ ರಿಪೋರ್ಟ್ ನಾವು ತಗೊಂಡ್ರ FRPಗಳು ಪ್ರತಿ ವರ್ಷ ಪರಿಶೀಲನೆಗೆ ಒಳಪಟ್ಟಿಲ್ಲ. ನಮ್ಮ ಸರ್ಕಾರ ಬಂದ ನಂತರ ಪ್ರತಿ ವರ್ಷ ಪರಿಶೀಲನೆಗೆ ಒಳಪಟ್ಟವ ಅನ್ನುವಂಥದ್ದು ಒಂದು ಸಂತೋಷದಾಯಕ ವಿಷಯ ಅನ್ನುವಂಥದ್ದು ಒಂದು. ಎರಡನೇದು, ಕಬ್ಬು ಬೆಳೆಗಾರರಿಗೆ ಸಂಬಂಧಪಟ್ಟಂಗ ಲಾಭ ಆಗ್ಬೇಕನ್ನುವಂತ ಒಂದೇ ಕಾರಣದಿಂದ ನಾವು ಒಂದು ಕಾಲಕ್ಕೆ ಹೆಂಗಿತ್ತಂದ್ರ, ದೇಶ ಸ್ವಾತಂತ್ರ್ಯ ಸಿಕ್ಕಾಗ ಆಹಾರ ಉತ್ಪಾದನೆ ಕೊರತೆ ಇತ್ತು ನಮ್ಗೆ, ಜಮೀನು ಇಷ್ಟೇ ಇತ್ತು ಅವಾಗೂ. ಆದ್ರ ಎಲ್ಲಾ ಜಮೀನು ಸಾಗುವಳಿ ಇರ್ಲಿಲ್ಲ, ಉತ್ಪಾದನೆ ಇಷ್ಟು ದೊಡ್ಡ ಪ್ರಮಾಣ ಇರಲಿಲ್ಲ. ಹಿಂಗಾಗಿ ನಾವು ಆಹಾರ ಉತ್ಪಾದನೆ ಅಮೆರಿಕದ ಮೇಲೆ ಡಿಪೆಂಡ್ ಆಗಿತ್ತು.
ಬಹುಶಃ ನಾನು ನೆನಪು ಮಾಡಿ ಕೊಡ್ತೇನೆ, ಈಗ ಯಾರು ಕುಂತೀವಲ್ಲ ಇಲ್ಲಿ ಕುಂತವ್ರು ನಾವು ಕನ್ನಡ ಶಾಲೆಗೆ ಹೋಗುತ್ನ್ಯಾಗ ಅಮೆರಿಕದಿಂದ ಬಂದಂತ ಗೋಧಿ ಉಪ್ಪಿಟ್ಟು ಮಾಡಿ ಹಾಕ್ತಿದ್ರು ನಮಗ್ ನೆನಪದ ಯಾರಿಗೆ? ಆದ್ರ ನಮ್ಮ ರೈತರು ಅಭಿನಂದನೆ ಹೇಳ್ಬೇಕಾಗೈತೆ. ನಾವ ಅದನ್ನ ಹೋಗಲಾಡಿಸಿ ಇವತ್ತು ಹತ್ತಾರು ಉತ್ಪಾದನೆಗಳನ್ನ ಬೇರೆ ದೇಶಕ್ಕೆ ಕಳಿಸಿಕೊಡುವಂತ ಮಟ್ಟಕ್ಕೆ ನಮ್ಮ ದೇಶ ಇವತ್ತು ಬಂದ್ ನಿಂತದ. ಯಾವ ರೀತಿ ಅಂದ್ರೆ ನಾವು ಅಕ್ಕಿ ಕಳಿಸ್ಕೊಡ್ತೀವಿ, ಗೋಧಿ ಕಳಿಸ್ಕೊಡ್ತೀವಿ, ಸಕ್ಕರೆ ಕಳಿಸ್ಕೊಡ್ತೀವಿ, ಮಸಾಲೆ ಪದಾರ್ಥಗಳನ್ನ ಕಳಿಸ್ಕೊಡ್ತೀವಿ. ಆದ್ರೆ ಎರಡು ಪದಾರ್ಥ ಮೇಲೆ ನಾವು ಇನ್ನೂ ಬೇರೆ ದೇಶದಲ್ಲಿ ಡಿಪೆಂಡ್ ಆಗಿದ್ದೀವಿ. ಎರಡು ಪದಾರ್ಥ ಯಾವಂದ್ರೆ ಒಂದು ಪೆಟ್ರೋಲಿಯಂ ಪ್ರಾಡಕ್ಟ್, ಇನ್ನೊಂದು ತಿನ್ನುವ ಎಣ್ಣೆ, ಎಡಿಬಲ್ ಆಯಿಲ್ ಅಂತ ಹೇಳ್ತೀವಲ್ಲ. ಪ್ರತಿ ವರ್ಷ 70,000 ಕೋಟಿ ರೂಪಾಯಿ ಬೇರೆ ದೇಶದಿಂದ ನಾವು ಎಕ್ಸ್ಪೋರ್ಟ್ ಮಾಡ್ಕೋತೀವಿ. ಅದನ್ನ ಇಂಪೋರ್ಟ್ ಮಾಡ್ಕೋತೀವಿ, ಎಕ್ಸ್ಪೋರ್ಟ್ ಮಾಡೋದಲ್ಲ. ಎಕ್ಸ್ಪೋರ್ಟ್ 10 ಧಾನ್ಯಗಳನ್ನು ಮಾಡ್ತೀವಿ, ಇಂಪೋರ್ಟ್ 1-2 ಪದಾರ್ಥಗಳನ್ನ ನಾವು ಮಾಡ್ಕೋತೀವಿ. ಹೀಗಾಗಿ ಅದರೊಳಗೆ ಆತ್ಮನಿರ್ಭರ ಆಗ್ಬೇಕು ಅನ್ನುವಂತ ಕಲ್ಪನೆ ಇಟ್ಟುಕೊಂಡು ನಾವು ಕಬ್ಬಿನ ಮೇಲೆ ಇಥನೇಲ್ ಉತ್ಪಾದನೆ ಮಾಡುವಂತದ್ದು ನಮ್ಮ ಸರ್ಕಾರ ಬಂದ ನಂತರ ಜಾರಿ ಮಾಡಿದ್ರು ಅನ್ನುವಂಥದ್ದು ಕೂಡ ನಿಮ್ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತೇನೆ. ಮತ್ತೆ ಏನಿತ್ತಂದ್ರೆ ಪ್ರಮಾಣ ಪೆಟ್ರೋಲ್ ಒಳಗ 5% ಮಿಕ್ಸ್ ಹಾಕಿತ್ತು ಇಥನೇಲ್. ಇವತ್ತದ್ ನಾವು 20% ತಂದು ನಿಲ್ಲಿಸಿದ್ವು.